Kinis Vasari YouTube channel ಇವಾಗ ಸಬ್ಸ್ಕ್ರೈಬರ್ಸ್ 30,000 ಆಗಿದ್ದೇವೆ. Kinis Vasari ಎಲ್ಲ ಸದಸ್ಯರಿಗೂ ಕೂಡ, Kinis Vasari ಎಲ್ಲ ಕುಟುಂಬದ ಸದಸ್ಯರಿಗೂ, ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಸ್ಪೆಷಲ್ 30,000 ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ವಾಂಗಿಬಾತ್ ಮಾಡ್ತಾ ಇದ್ದೇನೆ. ಈ ವಾಂಗಿಬಾತ್ ಅಂತೇಳಿದರೆ ನನಗೆ ಒಂದು 13 ವರ್ಷದ ಹಿಂದಿನ ನೆನಪು ಬರ್ತದೆ. ಯಾಕಂದರೆ ನನ್ನ PG aunty ಬೆಂಗಳೂರಲ್ಲಿ ನಾನು ವರ್ಕ್ ಮಾಡಬೇಕಾದ್ರೆ ಹಾಗೆ ಅಲ್ಲಿ ನನ್ನ PG aunty ಇದ್ದರು. ಅವ್ರ ಹತ್ರ ಪ್ರತಿ ಸಂಡೇ ಕೂಡ ನಾನು ವಾಂಗಿಬಾತ್ ಇಲ್ಲ ಬಿಸಿಬೇಳೆಬಾತ್, ಕ್ಯಾಪ್ಸಿಕಮ್ ಚಿತ್ರಾನ್ನ ಅದೆಲ್ಲ ತುಂಬ ಸಖತ್ತಾಗಿ ಮಾಡ್ತಿದ್ರು. ಅವ್ರ ಹತ್ರ ಮಸಾಲವನ್ನು ಆವಾಗಲೇ ಎಲ್ಲ ಕೇಳಿಕೊಂಡು ನಾನು ಮಾಡ್ತಾಯಿದ್ದೆ. ಹಾಗೆ ಅವರು ಮಾಡ್ತಿರುವಂಥ ಸ್ಟೈಲಲ್ಲೇ ಇವತ್ತು ವಾಂಗಿಬಾತ್ ಪುಡಿ, ವಾಂಗಿಬಾತ್ ರೆಸಿಪಿ ಎರಡನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನೀವು ಖಂಡಿತ Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ಸ್ಗಳನ್ನು ತಿಳಿಸಿ, ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಫ್ರೆಂಡ್ಸ್, ಇವಾಗ ವಾಂಗಿಬಾತ್ ಮಾಡಲಿಕ್ಕೆ ಬೇಕಾಗಿರುವಂಥ ವೆಜಿಟೇಬಲ್ಸ್ಗಳನ್ನು ನೋಡ್ಕೊಳ್ಳೋಣ. ನೋಡಿ, ಒಂದು ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ಹಾಗೆ 4 ವಾಂಗಿ, ಈ ರೀತಿ ವಾಂಗಿ ಬದನೆಕಾಯಿ ಅಂತ ಬರುತ್ತಲ್ವ, ಅದನ್ನು ತಗೊಂಡಿದ್ದೇನೆ. ಹಾಗೆ ಒಂದು ಬೌಲಷ್ಟು ಫ್ರೋಝನ್ ಬಟಾಣಿಯನ್ನು ತಗೊಂಡಿದ್ದೇನೆ. ಫ್ರೋಝನ್ ಇದ್ದರೆ ತುಂಬ ಚೆನ್ನಾಗಿರ್ತದೆ. ಫ್ರೋಝನ್ ಬಟಾಣಿ ನೀವು ಹಾಕಿತಿಲ್ಲ ಅಂತ ಆದರೆ ನೀವು ಕ್ಯಾಶ್ಯೂಸನ್ನು ಹಾಕ್ಕೊಳ್ಬೋದು. ಹಾಗೆ ಬದನೆಕಾಯನ್ನು ಚೆನ್ನಾಗಿ ತೊಳೆದು ಈ ರೀತಿ ಉದ್ದುದ್ದಕ್ಕೆ ಸೀಳುಗಳನ್ನಾಗಿ ಮಾಡಿ ಆಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಫ್ರೈ ಮಾಡಬೇಕಾದ್ರೆ ಬೇಗನೆ ಅದು ಫ್ರೈ ಆಗಿಬಿಡುತ್ತೆ, ಆಯಿತಾ. ಹಾಗೆ ತುಂಬ ರುಚಿಯಾಗೂ ಇರುತ್ತೆ, ಅಲ್ಲಲ್ಲಿ ಒಂದೊಂದು ಹಾಗೆ ಬಾಯಿಗೆ ಸಿಗ್ತಾ ಇದ್ದರೆ. ಹಾಗೆ ಇವಾಗ ಇದನ್ನು ಕಟ್ ಮಾಡಿಬಿಟ್ಟು ನೀರಿಗೆ ಹಾಕೊಳ್ತಾ ಇದ್ದೇನೆ. ಈ ಕಡೆಯಿಂದ ಮಸಾಲೆ ಫ್ರೈ ಮಾಡಲಿಕ್ಕೆ ಒಂದು ಬಾಣಲಿ ತಗೊಂಡಿದ್ದೇನೆ. ಇದರಲ್ಲಿ ಇವಾಗ 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದ್ದೇನೆ. 2 ಸ್ಪೂನ್ ಸಾಕು, ಜಾಸ್ತಿ ಎಣ್ಣೆ ಹಾಕೊಳ್ಬೇಡಿ. ಎಣ್ಣೆ ಹಾಕದೆ ಡ್ರೈ ರೋಸ್ಟ್ ಮಾಡಿದ್ರೆ ಎಲ್ಲ ಐಟಮ್ಸ್ ಒಂದೇ ಲೆಕ್ಕ ಹುರಿಲಿಕ್ಕೆ ಆಗೋದಿಲ್ಲ. ಹಾಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಹುರಿಯುವಂಥದ್ದು. ಮೊದಲಿಗೆ 2 ಸ್ಪೂನಷ್ಟು ಕಡಲೆಬೇಳೆ, 2 ಸ್ಪೂನಷ್ಟು ಉದ್ದಿನಬೇಳೆ, ಇದಿಷ್ಟನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಡಬೇಕು, ಮೀಡಿಯಮು ಅಲ್ಲ, ಲೋ ಫ್ಲೇಮಲ್ಲಿ ಹುರಿರಿ. ಮಸಾಲೆ ಕಂಪ್ಲೀಟ್ ಆಗೋ ತನಕ ಲೋ ಫ್ಲೇಮಲ್ಲಿದ್ರೇ ಉತ್ತಮ. ಹಾಗೆ ನೀವು ಮಸಾಲೆಗೆ ಇಲ್ಲಿ ನಾನು ಕೊಬ್ಬರಿ, ಒಣ ಕೊಬ್ಬರಿ ಯಾವುದು ಯೂಸ್ ಮಾಡದೆ ಇದನ್ನು ಸ್ಟೋರ್ ಮಾಡಿರ್ತೇನೆ. ಸ್ವಲ್ಪ ಎಣ್ಣೆ ಹಾಕೋದು ಅದಕ್ಕೆ. ಇದು ಸ್ಟೋರ್ ಮಾಡಿಟ್ಟರು ಹಾಗೆ ಎಣ್ಣೆ ಘಾಟೆಲ್ಲ ಏನು ಬರೋದಿಲ್ಲ, 4-5 ತಿಂಗಳವರೆಗೆ ಹೀಗೆ ಸ್ಟೋರ್ ಮಾಡಿಟ್ಕೊಳ್ಬೋದು. ವಾಂಗಿಬಾತ್ ಅಂದ್ರೇ ಇದಕ್ಕೆ ಚಕ್ಕೆ ಸ್ವಲ್ಪ ಜಾಸ್ತಿ. ಹಾಗೆ 4 ತುಂಡುಗಳಷ್ಟು ಚಕ್ಕೆ ತಗೊಂಡಿದ್ದೇನೆ. ಹಾಗೆ ಒಂದು ಜಾಯ್ಕಾಯನ್ನು ಈ ರೀತಿ ಗುದ್ದಿ ಈ ರೀತಿ ಮಾಡ್ಕೊಂಡಿದ್ದೇನೆ. ಹಾಗೆ ಒಂದು 4 ಏಲಕ್ಕಿ, ಒಂದು ಮೊರಾಟಿ ಮೊಗ್ಗನ್ನು ಕಟ್ ಮಾಡಿಟ್ಕೊಂಡಿರೋದು, ಒಂದು 5-6 ಲವಂಗ, ಇಷ್ಟೇ ಹಾಕೊಳ್ತಾ ಇರೋದು. ಫ್ಲೇಮ್ ಮಾತ್ರ ಬರೀ ಸಣ್ಣ ಫ್ಲೇಮಲ್ಲಿ ಇರಲಿ. ಇದಿಷ್ಟು ಫ್ರೈ ಆಗ್ತಾ ಬರಬೇಕಾದ್ರೆ ಇವಾಗ ನಾವು ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಟೇಸ್ಟ್ ಅಂತೂ ಅತ್ಯದ್ಭುತ. ಹಾಗೆ ಅದರ ಮಸಾಲ ಪೌಡರ್ ಕೂಡ ಒಳ್ಳೆ ಘಮ ಘಮ ಅಂತಿರ್ತದೆ. ಕರ್ಬೇವನ್ನು ಹಾಕ್ಕೊಂಡು ಸ್ವಲ್ಪ ಹುರಿತಾ ಇದ್ದೇನೆ. ಆಮೇಲೆ ಇದಕ್ಕೆ ಇವಾಗ ನಾವು ಒಂದೇ ಒಂದು ಹಿಡಿಯಷ್ಟು ನಾನು ಬ್ಯಾಡಗಿ ಮೆಣಸಿನ್ಕಾಯನ್ನು ತಗೊಂಡಿದ್ದೇನೆ. ಊರ ಮೆಣಸು ಹಾಕೋದಾದರೆ ಬ್ಯಾಡಗಿ ಮೆಣಸು ಕ್ವಾಂಟಿಟಿಯನ್ನು ಕಡಿಮೆ ಮಾಡ್ಕೊಳ್ಬೋದು. ನಾನಿಲ್ಲಿ ಬರೀ ಬ್ಯಾಡಗಿ ಮೆಣಸು ಒಂದು ಹಿಡಿ, ಸಾಧಾರಣ ಒಂದು 20ರಿಂದ 25 ಇರ್ಬೋದು ಅನಿಸುತ್ತೆ. ಇದರಲ್ಲಿ ಕಲರ್ ಒಳ್ಳೆ ಕೊಡುತ್ತೆ ಅಂತ ಹೇಳಿ ಇದನ್ನೇ ಹಾಕ್ತಾ ಇರುವಂಥದ್ದು. ಮತ್ತು ಊರ ಮೆಣಸು ಹಾಕ್ಬೋದು, ಬಟ್ ತೀರಾ ಖಾರ ಆದರೆ ಮತ್ತೆ ಚೆನ್ನಾಗಿರೋದಿಲ್ಲ.
ಕಲರ್ ಜಾಸ್ತಿ ಬರಬೇಕಂದ್ರೆ ಬ್ಯಾಡಗಿ ಮೆಣಸನ್ನೇ ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ನಾನು 5 ಸ್ಪೂನಷ್ಟು ಧನಿಯಾ ಬೀಜ, ಈ ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಜೀರಿಗೆ ಫ್ಲೇವರ್ ಜಾಸ್ತಿ ಇಷ್ಟಪಡೋರು 1 ಸ್ಪೂನ್ ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು. ಇದಿಷ್ಟನ್ನು ಕೊನೆಯಲ್ಲಿ ಹಾಕಿ ಮೆಣಸೆಲ್ಲ ಕಂಪ್ಲೀಟ್ ಹುರಿದಾದ್ಮೇಲೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇವಾಗ ಕೊನೆಯಲ್ಲಿ ನೀವೇನಾದರೂ ನಿಮ್ಮ ಹತ್ರ ಗಸಗಸೆ ಬೀಜ ತಂದದಿದ್ದರೆ, ಗಸಗಸೆ ಪಾಪಿ ಸೀಡ್ಸ್ ಹೇಳ್ತಾರಲ್ಲ, ಅದನ್ನು ಒಂದು 2 ಸ್ಪೂನಷ್ಟು ಹಾಕ್ಕೊಳ್ಬೋದು. ನಾನಿಲ್ಲಿ ಇದನ್ನು ಹಾಕದೇನೆ ಮಾಡ್ತಾ ಇದ್ದೇನೆ. ಹಾಗೆ ಕೊಬ್ಬರಿ ಕೂಡ ನಾನು ಹಾಕೋದೇ ಇಲ್ಲ ಮಸಾಲ ಮಾಡಿ ಇಡಬೇಕಾದ್ರೆ, ಇಲ್ಲಾಂದರೆ ಮಸಾಲ ಅದು ಘಾಟ್ ಬರುತ್ತೆ. ನೀವು ಗಟ್ಟಿ ಇಂಗು ಬೇಕಿದ್ದರೆ ಹಾಕೋದಿದ್ದರೆ, ನಿಮಗೆ ಇಂಗಿನ ಟೇಸ್ಟ್ ಇಷ್ಟ ಇದ್ದರೆ ಫಸ್ಟೇ ಹಾಕೊಂಡು ಹುರಿಬೋದು. ಇಲ್ಲ ಈ ರೀತಿ ಇಂಗಿನ ಪುಡಿಯನ್ನು ಕೂಡ ಹಾಕೋದಾದರೆ ಕೊನೆಯಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಇಂಗಿನ ಪುಡಿ ಮಸಾಲೆ ಹುರಿಬೇಕಾದ್ರೆ ಹಾಕ್ತಿಲ್ಲ ಅಂತಾದರೆ ನೀವು ಡೈರೆಕ್ಟಾಗಿ ಒಗ್ಗರಣೆ ಕೊಡ್ತೇವಲ್ವ ನಾವು ವಾಂಗಿಬಾತ್ ಮಾಡಲಿಕ್ಕೆ, ಅದರಲ್ಲೂ ಹಾಕ್ಕೊಳ್ಬೋದು. ಹಾಗೆ ನನಗೆ ಸ್ವಲ್ಪ ಇಂಗಂದರೆ ಜಾಸ್ತಿ ಇಷ್ಟ, ಮಸಾಲೆಗೂ ಹಾಕ್ಕೊಳ್ತೇನೆ, ಹಾಗೆ ಫ್ರೈ ಮಾಡಬೇಕಾದ್ರೆ ಅಲ್ಲೂ ಕೂಡ ಹಾಕ್ಕೊಳ್ತೇನೆ. ಹಾಗೆ ಇವಾಗ ಇದನ್ನು ಕಂಪ್ಲೀಟಾಗಿ ತಣಿಲಿಕ್ಕೋಸ್ಕರ ಒಂದು ಬಟ್ಲಲ್ಲಿ ಹಾಕಿಬಿಟ್ಟು ಹರಡಿ ಇಡ್ತಾ ಇದ್ದಾನೆ. ಇದು ಕಂಪ್ಲೀಟ್ ತಣ್ದ ಮೇಲೆ ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಕೋರ್ಸ್ ಪೌಡರ್ ಮಾಡಬೇಕು. ಕೋರ್ಸ್ ಪೌಡರ್ ಅಂದರೆ ತರ್ತರಿಯಾಗಿ ಸ್ವಲ್ಪ, ತುಂಬ ನೈಸಾಗಿ ಮಾಡ್ತಾ ಇಲ್ಲ ನಾನು. ನಮ್ಮ PG aunty ವಾಂಗಿಬಾತ್ ಅಂದರೆ ನನಗೆ ತುಂಬ ಇಷ್ಟ. ಅವ್ರ ಹತ್ರ ಹೇಳ್ತಾ ಇದ್ದೆ ನಾನು, ಸಂಡೇ ಆಗಬೇಕಾದ್ರೆ ಅವ್ರದ್ದೊಂದು ಕ್ಯಾಪ್ಸಿಕಮ್ ಬಟಾಣಿ ಚಿತ್ರಾನ್ನ, ಇಲ್ಲ ಬಿಸಿಬೇಳೆಬಾತು, ಇಲ್ಲಾಂದರೆ ಈ ಥರ ವಾಂಗಿಬಾತು ನನಗೆ ಫೇವ್ರೇಟ್ ಆಗಿರುವಂಥ ರೈಸ್ ಐಟಮ್ಗಳು ಇದು ಮೂರು ಕೂಡ ಹೇಳ್ತಾ ಇದ್ದೆ, ಮಾಡಿಕೊಡಿ ಆಂಟಿ ಸಂಡೇಗೆ ಅಂತೇಳಿ. ಹಾಗೆ ಪಾಪ ಮಾಡಿಕೊಡ್ತಿದ್ರು, ತುಂಬ ಚೆನ್ನಾಗಿದ್ದರು. ಅವರ ಹೆಸರು ಗೊತ್ತಿಲ್ಲ, PG aunty ಅಂತಲೇ ನಾವು ಕರೆಯುವಂಥದ್ದು. ಹಾಗೆ ಇದಿಷ್ಟು ಇವಾಗ ಮಸಾಲ ನೋಡಿ ಇಷ್ಟು ತರ್ತರಿಯಾಗಿ ರೆಡಿಯಾಗಿದೆ. ಈ ಮಸಾಲ ಕೂಡ ಸ್ಟೋರ್ ಮಾಡಬೇಕಾದ್ರೆ ಕೂಡಲೇ ನಾವು ಡಬ್ಬದಲ್ಲಿ ಹಾಕಬಾರ್ದು. ಅಂದರೆ ಮಿಕ್ಸಿ ಅದರ ಹೀಟ್ಗೆ ಅದು ಬಿಸಿಯಾಗಿಬಿಟ್ಟಿರುತ್ತಲ್ವ, ಹಾಗೆ ಅದನ್ನು ಕೂಡ ಒಂದು ಬಟ್ಲಲ್ಲಿ ಹಾಕಿ ಸ್ವಲ್ಪ ತಣಿಬೇಕು. ಕಂಪ್ಲೀಟ್ ತಣ್ದ ಮೇಲೆ ನಾವು ಸ್ಟೋರೇಜ್ ಕಂಟೈನರಲ್ಲಿ ಹಾಕಿ ಇಡ್ಬೋದು. ಇವಾಗ ಇದು ತಣಿಲಿ, ಆಮೇಲೆ ನಾನಿದನ್ನು ಸ್ಟೋರ್ ಮಾಡ್ಕೊಳ್ತೇನೆ. ನಾನಿಲ್ಲಿ ಇವತ್ತು ಮಾಡ್ತಾ ಇರುವಂಥದ್ದು ವಾಂಗಿಬಾತ್. 2 ಗ್ಲಾಸ್ ಸೋನಾ ಮಸೂರಿ ಅಕ್ಕಿದು 2.5 ಗ್ಲಾಸಷ್ಟು ಅನ್ನ ಮಾಡಿಟ್ಟಿದ್ದೇನೆ. ನೀವು ವಾಂಗಿಬಾತ್ ಮಾಡಲಿಕ್ಕಿದ್ರೆ ನಾನು ಹೇಳುವಂಥದ್ದು, ಮುಂಚಿನ ದಿನ ಒಂದು 9-10 ಗಂಟೆ ಅಷ್ಟೊತ್ತಿಗೆ ಅನ್ನ ಮಾಡಿಕೊಂಡ್ರೆ ಮರುದಿನ ಬೆಳಿಗ್ಗೆ ಅದು ಹೇಗೂ ಕಂಪ್ಲೀಟಾಗಿ ತಣ್ಣದಿರುತ್ತೆ. ಆವಾಗ ವಾಂಗಿಬಾತ್ ಮಾಡ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗುತ್ತೆ. ಬೆಳಿಗ್ಗೆ ಬೆಳಿಗ್ಗೆ ಅನ್ನ ಮಾಡಿ ಆಗಲೇ ಅದು ವಾಂಗಿಬಾತಲ್ಲಿ ಒಗ್ಗರಣೆಯಲ್ಲಿ ಹಾಕ್ಕೊಂಡ್ರೆ ಇದೆಯಲ್ವ, ಅನ್ನ ಎಲ್ಲ ಮುದ್ದೆ ಆಗಿಬಿಡುತ್ತೆ. ಹಾಗೆ ಇವಾಗ ನೋಡಿ, ಇದು ಗ್ಲಾಸ್ ಜಾರ್, ಇದರಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಟಿದ್ದೇನೆ. ಒಂದು 4 ಸಲ ಮಾಡಲಿಕ್ಕೆ ಸಾಕಾಗುತ್ತೆ ಈ ಪೌಡರ್. ಇವಾಗ ವಾಂಗಿಬಾತ್ ಮಾಡಲಿಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಜಾಸ್ತಿ ಅಂದರೆ ಒಂದು 5-6 ಸ್ಪೂನಷ್ಟು ಒಂದು ಎಣ್ಣೆನ ದೊಡ್ಡ ಬಾಣಲೆಯಲ್ಲಿ ಹಾಕಿ ನಾನು ಒಗ್ಗರಣೆಗೆ ಇಡ್ತಾ ಇದ್ದೇನೆ. ಇದಕ್ಕೆ 1 ಸ್ಪೂನಷ್ಟು ಸಾಸಿವೆ, ಹಾಗೆ 1.5 ಸ್ಪೂನಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ ಒಗ್ಗರಣೆಯಲ್ಲಿ. ಅದೇ ರೀತಿ 1-2 ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಕ್ಯಾಶ್ಯೂಸ್ ಎಲ್ಲ ಹಾಕ್ಕೊಂಡ್ರು ಹಾಕ್ಕೊಳ್ಬೋದು, ಗೇರು ಬೀಜ ಗೋಡಂಬಿ ಇರುತ್ತಲ್ವ ಅದನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಬಟಾಣಿ ಹಾಕ್ತಾ ಇದ್ದೇನೆ, ಹಾಗೆ ಹಾಕ್ತಿಲ್ಲ ಅದು. ಆಮೇಲೆ ಇದಕ್ಕೊಂದು ಸ್ವಲ್ಪ ಒಣಮೆಣಸಿನ್ಕಾಯಿ, ಒಂದು 4-5ರಷ್ಟು ಒಣಮೆಣಸಿನ್ಕಾಯಿ ಕೊಚ್ಚಲು, ಸ್ವಲ್ಪ ಕರಿಬೇವಿನ ಸೊಪ್ಪು ಇದನ್ನು ಹಾಕ್ಕೊಂಡು ಫ್ಲೇಮ್ ಲೋ ಅಲ್ಲಿರಲಿ ಆಯಿತಾ. ಹಾಗೆ ಒಂದು ದಪ್ಪ ಮೆಣಸಿನ್ಕಾಯಿ ತೊಗೊಂಡದಲ್ವ, ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ರೆ ಎಲ್ಲವೂ ಫ್ರೈ ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ, ಬೇಗ ಬೇಗ ಫ್ರೈ ಆಗುತ್ತೆ. ಹಾಗೆ ಸ್ವಲ್ಪ ಅರಶಿನ, ಒಂದು ಕಾಲು ಸ್ಪೂನಷ್ಟು ಅರಶಿನ, ಸ್ವಲ್ಪ ಇಂಗಿನ ಪುಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇದನ್ನು ಹಾಕಿಬಿಟ್ಟು ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಆ ಕಣ್ಣೀರು ಅದರ ಬದನೆಕಾಯಿ ಬ್ರೌನ್ ನೀರು ಬಿಡುತ್ತೆ. ಆ ನೀರು ಬಿಟ್ಟಾದಮೇಲೆ ಇಷ್ಟು ಪುಡಿಯನ್ನೆಲ್ಲ ರೆಡಿ ಮಾಡಿಕೊಂಡ ಮೇಲೆ ಇವಾಗ ಆ ನೀರನ್ನು ಬಿಸಾಡಿ ಇನ್ನೊಂದೆರಡು ನೀರಲ್ಲಿ ತೊಳೆದು ಮತ್ತೆ ಬದನೆಕಾಯನ್ನು ಯೂಸ್ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿರ್ತದೆ ಇದು. ಬದನೆಕಾಯಿ ಕಟ್ ಮಾಡಿ ಮಾತ್ರ ನೀರಲ್ಲಿ ಹಾಕಿಡಬೇಕು. ಹಾಗೆ ಇದು ಕೂಡ ಕಂಪ್ಲೀಟಾಗಿ ಬಾಡಬೇಕು. ಇಲ್ಲಿ ನಿಮಗೆ ವೀಡಿಯೋ ಫಾಸ್ಟಾಗಿ ಅಂದರೆ ಅಷ್ಟು ಫಾಸ್ಟಾಗಿ ಹೋಗ್ತಾ ಇರುತ್ತಲ್ವ. ಹಾಗೆ ಇದು ಆ್ಯಕ್ಚುಲಿ ನಾನೊಂದು 5-5 ನಿಮಿಷ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿ ಇಡ್ತಾ ಇದ್ದೇನೆ, ಯಾಕಂದರೆ ಅದಲ್ಲೇ ಬಾಡುತ್ತಲ್ವ. ಹಾಗೆ ಇವಾಗ ನಾವು ತಗೊಂಡಿರುವಂಥ ಫ್ರೋಝನ್ ಬಟಾಣಿ ಏನಿದೆ ಇದನ್ನು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದು ಮಾಡಿದ್ದೇ ಮಾಡಿದ್ದು ಡಯಟೇ ಹೋಯಿತು ಮಾರೆ ನಂದು, ನಿಜ ಹೇಳ್ತಾನೆ, ಒಂದು ದಿನದ್ದು ಡಯಟೇ ಹಾಳಾಗಿ ಹೋಯಿತು. ಯಾಕಂದರೆ ನನಗೆ ವಾಂಗಿಬಾತ್, ಬಿಸಿಬೇಳೆಬಾತ್, ಕ್ಯಾಪ್ಸಿಕಮ್ ಚಿತ್ರಾನ್ನ ಎಲ್ಲವೂ ಕೂಡ ನನಗೆ ಜೀವ ತುಂಬ ಇಷ್ಟ. ಹಾಗೆ ಮಧ್ಯಾಹ್ನ ಊಟ ಕೂಡ ಮಾಡ್ತಿರ್ಲಿಲ್ಲ, ಏನಾದರೂ ಸ್ಮೂದಿ ಸಲಾಡ್ಸ್ ಮಾಡಿ ತಿಂತಿದ್ದವಳು. ಮಧ್ಯಾಹ್ನ ಕೂಡ ಅದೇ ಇವತ್ತು ವಾಂಗಿಬಾತೆ ನನಗೆ. ಹಾಗೆ ಸಂಜೆ ಕೂಡ ಅದೇ, ಇನ್ನೂ ತಿನ್ನೋದಿಲ್ಲ ಅಂತ 3 ಸಲ ಆಯ್ತು ಇಲ್ಲಿಗೆ. ಸೂಪರ್ ಆಗಿರುವಂಥ ವಾಂಗಿಬಾತ್ ತುಂಬಾ ಸಖತ್ತಾಗಿರ್ತಾ ಇತ್ತು, ಸ್ವರ್ಗ ಸ್ವರ್ಗವೇ ನಿಜವಾಗ್ಲೂ ಹೇಳ್ತಾನೆ. ಹಾಗೆ ಇದೆಲ್ಲವೂ ಇಲ್ಲಿ ಇವಾಗ ಫ್ರೈ ಆಗ್ತಾ ಇದೆ. ಇದಕ್ಕೆ ಇವಾಗ ನಾನು ಮಸಾಲವನ್ನು ಹಾಕ್ತಾ ಇದ್ದೇನೆ. ಮಸಾಲ ಅಂದರೆ 5 ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಉಳಿದದ್ದು ಒಂದು 3 ಸಲ ಮಾಡಲಿಕ್ಕೆ ಸಾಕಾಗುತ್ತೆ ನನಗೆ. 2 ಗ್ಲಾಸಷ್ಟು ಅಂದರೆ ಅನ್ನವನ್ನು ಹಾಕ್ತಾ ಇರುವಂಥದ್ದು ನಾನಿಲ್ಲಿ. ಹಾಗೆ 2.5 ಗ್ಲಾಸ್ ಇದು ಅನ್ನ ಮಾಡ್ಕೊಂಡಿದ್ದೇನೆ ಹೇಳಿದೆಲ್ಲ. ಅನ್ನ ಮುಂಚಿನ ದಿನ ಮಾಡಿಟ್ಟರೆ ಉದುರುದ್ರಾಗಿ ಒಳ್ಳೆ ಬರುತ್ತೆ ವಾಂಗಿಬಾತ್, ಯಾವುದೇ ರೈಸ್ ಬಾತ್ ಈ ರೀತಿ ಚಿತ್ರಾನ್ನಗಳೆಲ್ಲ ಮಾಡೋದಾದರೆ ಆಮೇಲೆ ಅನ್ನವನ್ನು ನಾವು ಬೆರೆಸುವಂಥದ್ದಲ್ಲ. ಹಾಗೆ ಇಲ್ಲಿ ಒಗ್ಗರಣೆ ಎಷ್ಟು ಕಲರ್ಫುಲ್ಲಾಗಿ ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಇದಿವಾಗ ಹೀಗೆ ಫ್ರೈ ಆಗ್ತಾ ಬರಬೇಕಾದ್ರೆ ಕೊನೆಯಲ್ಲಿ ನೋಡಿ ನಾನು ರುಚಿಗೆ ತಕ್ಕ ಉಪ್ಪನ್ನು ಹಾಕ್ತಾ ಇದ್ದೇನೆ. ಯಾಕಂದರೆ ಫಸ್ಟಿಗೆ ಹಾಕಿದರೆ ಅದೆಲ್ಲ ಒಳ್ಳೆ ಬೇಯುವುದಿಲ್ಲ, ಎಣ್ಣೆಯಲ್ಲೇ ಎಷ್ಟೊಂದು ಬೇಯಬೇಕಲ್ಲ. ಹಾಗೆ 1 ಸ್ಪೂನಷ್ಟು ಬೆಲ್ಲದ ಪುಡಿಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ದೊಡ್ಡ ಸ್ಪೂನಲ್ಲಿ ಹಾಕಿದ್ದು 1 ಟೇಬಲ್ ಸ್ಪೂನ್. ಅದೇ ರೀತಿ ಹುಣಸೆ ಹಣ್ಣಿನ ರಸ ಒಂದು ಅರ್ಧ ಇಡ್ಲಿ ಬೌಲಷ್ಟು ಹಾಕಿದ್ದೇನೆ. ಯಾಕಂದರೆ ಮೆಣಸು ಎಲ್ಲ ಅದು ಸ್ಟ್ರಾಂಗ್ ಆಗಿದೆ, ಪೌಡರ್ ಒಳ್ಳೆ ಪರಿಮಳ ಇದೆ, ಖಾರವೂ ಆಗಿದೆ. ಹಾಗೆ ಇದು ಕಂಪ್ಲೀಟ್ ಬೆಂದ ಮೇಲೆ ರುಚಿಗೆ ಉಪ್ಪು, ಹಾಗೆ 1 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕೊಳ್ಳಿ. ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಒಳ್ಳೆ ಫ್ರೈ ಮಾಡಿಕೊಂಡ್ರೆ ಮತ್ತೆ ಕೊನೆಯಲ್ಲಿ ಒಂದು ಸ್ವಲ್ಪ 1 ಹಿಡಿಯಷ್ಟು ಕಾಯಿ ತುರಿಯನ್ನು ಹಾಕಿ ಒಂದೆರಡೇ ಎರಡು ನಿಮಿಷ ಹಾಗೆ ಮಗ್ಚಿದ್ರೆ ಒಳ್ಳೆ ಮಸಾಲ ರೆಡಿ ಆಗುತ್ತೆ. ಆಮೇಲೆ ನಾವು ಇರುವಂಥ ಫೈನಲ್ ಸ್ಟೆಪ್ ಏನಂತ ಹೇಳಿದರೆ ಅನ್ನವನ್ನು ಹಾಕುವಂಥದ್ದು. ಹಾಗೆ ಕಲರ್ ಕಲರ್ ನೋಡಿ ಮಾರೆ, ನೋಡ ನೋಡ ಎಷ್ಟು ಚಂದ ಅಲ್ಲ. ಹಾಗೆ ಒಳ್ಳೆ ಕಲರ್ಫುಲ್ ಆದಂಥ ವಾಂಗಿಬಾತ್ ಮಸಾಲ ಒಂದು ರೆಡಿಯಾಗಿ. ಇವಾಗ ಉದುರುದ್ರಾದ ಅನ್ನ ನಾವು ಮಾಡಿಟ್ಕೊಂಡಿದ್ವಿ ಅಲ್ಲ, ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿಯಿಂದ ಮಾಡಿದ್ದು. ನೀವು ಅನ್ನ ನಿಮಗೆ ಅಕ್ಕಿ ನೀವು ಏನಾದರೂ ತಗೊಳ್ದಿದ್ರೆ ಸೋನಾ ಮಸೂರಿ ಡಬಲ್ ಎಲಿಫೆಂಟ್ ಬ್ರ್ಯಾಂಡಿದ್ದು ಅಕ್ಕಿ ಸೂಪರ್ ಆಗಿದೆ ಆಯಿತಾ. ನಿಜವಾಗ್ಲೂ ನಮ್ಮ ಈ ಊರಲ್ಲಿ ಬಾಳಿಗ ಸ್ಟೋರ್ಸ್ ಇದೆ, ಹಾಗೆ ಅಲ್ಲಿಂದಲೇ ನಾವು ತಗೊಂಡು ಬರುವಂಥದ್ದು. ತುಂಬ ಸಕ್ಕತ್ತಾಗಿದೆ ಡಬಲ್ ಎಲಿಫೆಂಟ್ ಬ್ರ್ಯಾಂಡಿದ್ದು ಅಕ್ಕಿ. ತುಂಬ ಅದು ಏನು ಬೇಯೋದು ಸ್ವಲ್ಪ ಲೇಟ್ ಅಂತಲ್ಲ, ಬಟ್ ಬೆಂದಷ್ಟು ಅನ್ನ ಜಾಸ್ತಿ ಆದಾಗ ಒಂದು ಪೌರೆತ್ತ ಅಂತ ನಮ್ಮದ್ರಲ್ಲಿ ಹೇಳ್ಬೋದು. ಹಾಗೆ ಸಿಜ್ವಾಣಯಸ್ ಅಂದರೆ ಅದಕ್ಕೆ ಬೇಯ್ತದೆ ಒಳ್ಳೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಆದಂಥ ವಾಂಗಿಬಾತ್ ರೆಡಿ ಆಗ್ತದೆ. ಬಾಯಲ್ಲಿ ಎಡಿಟ್ ಮಾಡಬೇಕಾದ್ರೇ ಇಲ್ಲಿ ನೀರು ಬರ್ತಾ ಇದೆ, ಅಷ್ಟು ಸಕ್ಕತ್ತಾಗಿದೆ ಆಯಿತಾ, ಟಾಪ್ ಆಗಿದೆ, ಸೂಪರ್, ಸ್ವರ್ಗ ಸ್ವರ್ಗ. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ಇವಾಗ ಸರ್ವ್ ಮಾಡುವಂಥದ್ದು ಕೊನೆಯಲ್ಲಿ ನೋಡಿ, ಬಿಸಿ ಬಿಸಿ ವಾಂಗಿಬಾತ್ ಒಳ್ಳೆ ಹೊಗೆ ಬರ್ತಾ ಇದೆ. ಇದಕ್ಕೆ ಇವಾಗ ಮೊಸರು ಬಜ್ಜಿ ಕೂಡ ಒಂದು ಬೆಸ್ಟ್ ಕಾಂಬಿನೇಷನ್, ಬೇಕಂದರೆ ಮಾಡ್ಕೊಳ್ಬೋದು ಮೊಸರು ಬಜ್ಜಿ. ಹಾಗೆ ಈಗ ಊರಿನ ಮುಳ್ಳು ಸೌತೆ ಬರ್ತಾ ಇದೆ, ಹಾಗೆ ಹಸ್ಬೆಂಡ್ ತಂದಿದ್ದರು, ಅದರದ್ದೇ ಒಳ್ಳೆ ಒಂದು ಮೊಸರು ಬಜ್ಜಿಯನ್ನು ಕೂಡ ಮಾಡಿದ್ದೆ. ಹೇಳಲೇಬೇಕಂತಿಲ್ಲ, ಸಖತ್ತಾಗಿರುವಂಥ ವಾಂಗಿಬಾತ್ ಜೊತೆ ಇವತ್ತಿನ ಬ್ರೇಕ್ಫಾಸ್ಟ್ ಬೆಲ್ಲದ ಕಾಫಿ ಕೂಡ ಇದೆ. ಫ್ರೆಂಡ್ಸ್, ಕೆಲವರು ಈ ಬದನೆಕಾಯಿ ಅಂತ ಹೇಳಿದರೆ ಮೂಗು ಮುರಿಯೋದು ಜಾಸ್ತಿ ಅಂತ ಹೇಳ್ಬೋದು, ಬದನೆಕಾಯಿ ನಂಜು ಹಾಗೆ ಹೀಗೆ ಅಂತೆಲ್ಲ, ಈ ಜನ್ಮದಲ್ಲೇ ಬದನೆಕಾಯಿ ತಿನ್ನೋದಿಲ್ಲ, ನನಗಿಷ್ಟ ಇಲ್ಲ ಅಂತ ಅಂದ್ಕೊಳ್ಳೋರು ಸೇಮ್ ಇದೇ ಮಸಾಲ ಪೌಡರನ್ನು ಬಳಸ್ಕೊಂಡು ನೀವು ಕ್ಯಾಪ್ಸಿಕಮ್ ರೈಸನ್ನು ಮಾಡ್ಕೊಳ್ಬೋದು. ಇಲ್ಲ ಆಲೂಗಡ್ಡೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಜಾಸ್ತಿ ಇಟ್ಟು ಆಲೂಗಡ್ಡೆ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಬೋದು. ಅದೇ ರೀತಿ ಕಾಲಿಫ್ಲವರ್ ಮಾಡ್ಕೊಳ್ಬೋದು, ಟೊಮೆಟೊ ರೈಸ್ ಮಾಡ್ಕೊಳ್ಬೋದು. ಸೇಮ್ ಇದೇ ಮಸಾಲ ಪೌಡರ್ ಹಾಕಿ ಯಾವ ರೈಸ್ ನಿಮಗೆ ಇಷ್ಟ ಆಗುತ್ತೆ, ಯಾವ ವೆಜಿಟೇಬಲ್ ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಂಡು ಮಾಡಿ. ಹಾಗೆ ನಿಮಗೆ ವಿಡಿಯೋವನ್ನು ನಾನು ಶೇರ್ ಮಾಡಿದ ಈ ರೀತಿ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ ಜೊತೆ ಶೇರ್ ಮಾಡಿ. Thank you, take care. Next ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.